ಉಪದ್ರಷ್ಟಾನುಮಂತಾ ಚ ಭರ್ತಾ ಭೋಕ್ತಾ ಮಹೇಶ್ವರಃ ಪರಮಾತ್ಮೇತಿ ಚಾಪ್ಯುಕ್ತೋ ದೇಹೇಽಸ್ಮಿನ್ ಪುರುಷಃ ಪರಃ. ಉಪದ್ರಷ್ಟ, ಇಲ್ಲಿ ಪ ಮತ್ತೆ ದ್ರ ಎರಡೂ ಅಕ್ಷರಗಳ ಮೇಲೆ ಆಘಾತ ಬರಬೇಕು. ಉಪದ್ರಷ್ಟ ಅಂದರೆ ಉಚ್ಚಾರಣೆ ಸರಿಯಾಗಿದೆ, ಆದರೆ ಪ ಮೇಲಿನ ಆಘಾತ ಬರಲಿಲ್ಲ. ಸೊ ಪ ಮೇಲಿನ ಆಘಾತ, ಪ ಮೇಲೆ ದದ್ದು ಆಘಾತ ಯಾವ ರೀತಿ ಬರಬೇಕು ಗಮನಿಸಿ. ಉಪದ್ರಷ್ಟ ಉಪದ್ರಷ್ಟಾನುಮಂತಾ ಚ ಭರ್ತಾ ಭೋಕ್ತಾ ಮಹೇಶ್ವರಃ. ಭರ್ತಾ ತಾ ದೀರ್ಘ, ಭೋಕ್ತಾ ಮತ್ತೊಮ್ಮೆ ತಾ ದೀರ್ಘ, ಮಹೇಶ್ವರಃ. ಪರಮಾತ್ಮೇತಿ, ಇಲ್ಲಿ ಶಬ್ದ ಪರಮಾಪ್ನೋತಿ ಅಂತ ಇಲ್ಲ, ಗಮನಿಸಬೇಕು. ಶಬ್ದ ಇದೆ ಪರಮಾತ್ಮೇತಿ ಚಾಪ್ಯುಕ್ತೋ. ಚ ದೀರ್ಘ ಹೇಳಿದ ನಂತರ ಅರ್ಧ ಪ ಪೂರ್ತಿ ಯು ಸೇರಿ ಸಂಯುಕ್ತಾಕ್ಷರ, ಅದರ ನಂತರ ಮುಂದೆ ಅರ್ಧ ಕ ಮತ್ತೆ ಪೂರ್ತಿ ತೋ ಸೇರಿ ಮತ್ತೆ ಸಂಯುಕ್ತಾಕ್ಷರ ಬಂದಿದೆ. ಚಾಪ್ಯುಕ್ತೋ ಚಾಪ್ಯುಕ್ತೋ ದೇಹೇಸ್ಮಿನ್ ದೇಹೇಸ್ಮಿನ್ ಸ್ಮಿ ನಂತರ ಅರ್ಧನ ಇದೆ. ದೇಹೇಸ್ಮಿನ್ ಪುರುಷಃ ಪರಃ ದೇಹೇಸ್ಮಿನ್ ಪುರುಷಃ ಪರಃ. ನೋಡೋಣ ಪೂರ್ತಿ ಶ್ಲೋಕ ಮತ್ತೊಮ್ಮೆ. ಉಪದ್ರಷ್ಟಾನುಮಂತಾ ಚ ಭರ್ತಾ ಭೋಕ್ತಾ ಮಹೇಶ್ವರಃ ಪರಮಾತ್ಮೇತಿ ಚಾಪ್ಯುಕ್ತೋ ದೇಹೇಸ್ಮಿನ್ ಪುರುಷಃ ಪರಃ.
ಯ ಏವಂ ವೇತ್ತಿ ಪುರುಷಂ ಪ್ರಕೃತಿಂ ಚ ಗುಣೈಃ ಸಹ ಸರ್ವಥಾ ವರ್ತಮಾನೋಪಿ ನ ಸ ಭೂಯೋಭಿಜಾಯತೆ. ಯ ಏವಂ ಅನುಸ್ವಾರ
ನಾಸಿಕಾವ ರೀತಿ. ಯ ಏವಂ ಯ ಏವಂ ವೇತ್ತಿ, ಇಲ್ಲಿ ವೇತಿ ಅಂತ ಇಲ್ಲ, ವೇತ್ತಿ ತಕ್ಕೆ ತದ್ವತ್ತು ವೇ ಮೇಲೆ ಸ್ವಾಭಾವಿಕವಾಗಿ ಆಘಾತ ಬರಬೇಕು.
ಯ ಏವಂ ವೇತ್ತಿ ಪುರುಷಂ ಪುರುಷಂ ಪ್ರಕೃತಿಂ ಚ ಗುಣೈಃ ಸಹ ಪ್ರಕೃತಿಂ ಚ ಪ್ರಕೃತಿಂ ಚ ಗುಣೈಃ ಸಹ.
ಗುಣೈ ಆದ ನಂತರ ವಿಸರ್ಗ, ಉಚ್ಚಾರಣೆ ಸ ರೀತಿ, ಮುಂದಿನ ಸಹ ಒಟ್ಟಿಗೆ
ಗುಣೈಃ ಸಹ.
ಸರ್ವಥಾ ಥಾ ಇಲ್ಲಿ ಮಹಾಪ್ರಾಣ ದೀರ್ಘ, ತಾ ಬೇಡ ಥಾ ಎಂದು ಬರಬೇಕು. ಸರ್ವಥಾ ವರ್ತಮಾನೋಪಿ, ನೋ ದೀರ್ಘ ಪಿ ರಸ್ವ, ವರ್ತಮಾನೋಪಿ ನ ಸ ಭೂಯೋಭಿಜಾಯತೆ, ನ ಸ ಭೂಯೋ ಭೂಯೋ ಎರಡು ದೀರ್ಘ, ಭೂ ಮಹಾಪ್ರಾಣ ದೀರ್ಘ, ನ ಸ ಭೂಯೋಭಿಜಾಯತೆ. ನೋಡುವ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ. ಯ ಏವಂ ವೇತ್ತಿ ಪುರುಷಂ ಪ್ರಕೃತಿಂ ಚ ಗುಣೈಃ ಸಹ ಸರ್ವಥಾ ವರ್ತಮಾನೋಪಿ ನ ಸ ಭೂಯೋಭಿಜಾಯತೆ.
ಧ್ಯಾನೇನಾತ್ಮನಿ ಪಶ್ಯಂತಿ ಕೇಚಿದಾತ್ಮಾನಮಾತ್ಮನಾ ಅನ್ಯೇ ಸಾಂಖ್ಯೇನ ಯೋಗೇನ ಕರ್ಮಯೋಗೇನ ಚಾಪರೇ. ಧ್ಯಾನೇನಾತ್ಮನಿ ಮೊದಲನೇ ಮೂರು ಅಕ್ಷರ ದೀರ್ಘ, ಶ್ಲೋಕ ಪ್ರಾರಂಭ ಆಗ್ತಾ ಇದೆ ಸಂಯುಕ್ತ ಅಕ್ಷರದೊಂದಿಗೆ ಧ್ಯಾ. ಧ್ಯಾನೇನಾತ್ಮನಿ ನಿರಸ್ವ, ಪಶ್ಯಂತಿ ಪಶ್ಯಂತಿ ಮೂರು ಅಕ್ಷರ ರಸ್ವ. ಧ್ಯಾನೇನಾತ್ಮನಿ ಪಶ್ಯಂತಿ ಕೇಚಿದಾತ್ಮಾನಮಾತ್ಮನಾ ಕೇಚಿದಾತ್ಮಾ ದ ದೀರ್ಘ ಬಂದು ನಂತರ ಆಘಾತ, ಮುಂದೆ ನ ಪೂರ್ತಿ, ಮುಂದೆ ಮಾತ್ಮನ ಮಾ ದೀರ್ಘ ಹೇಳಿ ಆಘಾತ, ಚರಣದ ಕೊನೆಗೆ ನಾ ದೀರ್ಘ. ಕೇಚಿದಾತ್ಮಾನಮಾತ್ಮನಾ ಅನ್ಯೇ ಇಲ್ಲಿ ಆಮೇಲೆ ಆಘಾತ, ಯೇ ದೀರ್ಘ, ಅನ್ಯೇ ಸಾಂಖ್ಯೇನ, ಸಾಂಖ್ಯೇನ ಇಲ್ಲ, ಶಬ್ದ ಏನಿದೆ ಗಮನಿಸಬೇಕು. ಸಾಂಖ್ಯೇನ ಅರ್ಧಖ ಪೂರ್ತಿ ಯೇ, ಯೇ ಸ್ಪಷ್ಟವಾಗಿ ಕೇಳಿಸ್ಬೇಕು. ಅನ್ಯೇ ಸಾಂಖ್ಯೇನ ಯೋಗೇನ ರಸ್ವನ ಚರಣದ ಕೊನೆಗೆ ಯೋಗೇನ ಕರ್ಮಯೋಗೇನ ಚಾಪರೇ. ಕೊನೆ ಚರಣದಲ್ಲಿ ಎಲ್ಲಿಯೂ ಆಘಾತ ಇಲ್ಲ, ರಸ್ವ ದೀರ್ಘಗಳ ಮೇಲೆ ಗಮನ ಕೊಡಬೇಕು. ಕರ್ಮಯೋಗೇನ ಚಾಪರೇ. ನೋಡೋಣ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ. ಧ್ಯಾನೇನಾತ್ಮನಿ ಪಶ್ಯಂತಿ ಕೇಚಿದಾತ್ಮಾನಮಾತ್ಮನಾ ಅನ್ಯೇ ಸಾಂಖ್ಯೇನ ಯೋಗೇನ ಕರ್ಮಯೋಗೇನ ಚಾಪರೇ.